ಭಾಷೆನ ಜನರು ಇಷ್ಟಪಡ್ತಾರೆ.
ಹೌದು.
ಬಂದ್ರೆ ಬರ್ಲಿ. ಏನ್ ಅಮ್ಮಮ್ಮ ಅಂದ್ರೆ ಏನ್ ಭಯ ಇದ್ಯಾ? ಏನ್ ಹೇಳಕ್ ಹೇಳಿ ಭಯ ಇರೋದು?
ಭಯ ಅಂತೀನಲ್ಲ, ಅಂದ್ರೆ ನಮ್ಮ ಭಾಷೆ ಅಂತ ಬಂದಾಗ ನಮ್ ಕಡೆ ಈಗ ಫ್ರೆಂಡ್ಸ್ ಆಗ್ಲಿ, ನಾ ಹೆಣ್ಮಕ್ಳ ಜೊತೆ ಮಾತಾಡೋದು ನಂದು ಕಡಿಮೆ.
ಹಾ ಹಾ ಹೇಳಿ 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 ಹೇಳಿ. ಹಾ ಹಾ
ಮೊದಲು ಹೇಳಿದ್ನ ಈಗ ಅಷ್ಟು ಇರೋದು ಇಲ್ಲೇ ಕ್ಲೋಸ್ ಆಗಿ ಹೆಣ್ಮಕ್ಳ ಜೊತೆ ಮಾತಾಡಿದ ಫಸ್ಟ್ ಟೈಮ್, ಅವ್ರ ಜೊತೆ ತಿರುಗಾಡಿದ ಫಸ್ಟ್ ಟೈಮ್, ಇಲ್ಲಿ ಇಷ್ಟು ಕೂತಿದ್ದೆ ನಂದು ಹೆಚ್ಚಿಂದಿದ್ದು ಇದು ಫಸ್ಟ್ ಟೈಮ್ ಅನ್ಕೋತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹುಡುಗರು ಅಂತ ಬಂದಾಗ ನಮಗ ಬೈಗಳಿಲ್ದ ಮಾತಾಡಕ್.
ಅವ್ರಿಗೆ ಸ್ಟಾರ್ಟಿಂಗ್ ಹೇಳ್ಬಿಡಿ ಒಂದಿನ ಕೂರ್ಸ್ಕೊಂಡು, ನೋಡ್ರಪ್ಪ ನಾನೇನಾದ್ರೂ ನನ್ ಬಾಯಿಂದ ಹಿಂಗ್ ಬಂದ್ರೆ ನನ್ ಭಾಷೆ ಇರೋದೇ ಹಿಂಗೆ, ನಿಮ್ ಮನ್ಸಿಗೆ ಹಾಕೋಬೇಡಿ, ನನ್ನ ಭಾಷೆ ಇದೆ.
ಹೌದು ಹೌದು ಹೌದು
ಬೈಬೇಕನ್ಸಿದ್ರು ಬೈದ್ಬಿಡಿ, ಅಲ್ಲಿದಾರೆ ಅಲ್ವಾ, ಬರ್ತಾರಲ್ವಾ ಬಾಸ್ ಸ್ಯಾಟರ್ಡೆ ಸಂಡೇ, ಅವ್ರು ಹೇಳ್ದಾಗ ತಪ್ಪು ಅಂತ ತಿತ್ಕೋಬಿಡಿ.
ಹೌದು, ಕರೆಕ್ಟ್.
ಅವ್ರ ಅಲ್ಲಿ ಎಲ್ಲಿವರೆಗೂ ಹೇಳಲ್ಲ, ನೀವ್ ಆರಾಮಾಗಿ ಆಟಾಡಿ ನೀವ್ ಮಾತಾನ.
ಅಂದ್ರೆ ನಂದೇನ ಉದ್ದೇಶ, ಈ ನನ್ನ ಬೈಲ ಇನ್ನೊಬ್ರು ಸ್ಫೂರ್ತಿ ಆಗ್ಬಾರ್ದು.
ಅಣ್ಣ, ನಾನೊಂದ್ ಮಾತ್,
ಅಂದ್ರೆ ಹೆಂಗಾಕೈತಿ, ನಾವೇನ ಇಲ್ಲಿ ಕೊಡ್ತಿಲ್ಲ ಅದನ್ನ ಜನಕ್ಕೆ ಇದನ್ನ ಆಕೈತಿ, ಒಂದು ರಾಂಗ್ ಆಗ್ಬೋದು.
ನಿಮ್ದು ಬೈಕುಳ ಅಂತ ಹೇಳ್ತಾ ಇಲ್ಲ, ನಿಮ್ ಮಾತ್ ಅದೇ ತಾನೇ
ಅದೇ
ನಿಮಗೆ ನಾನು ಎಲ್ಲಿ ತಪ್ಪು ಮಾಡ್ತಾ ಇರ್ತೀನೋ ಅನ್ನೋ ಭಯ ಇದೆ ಅಲ್ವಾ?
ಮಾಡ್ತಾ ಇದ್ದೀನಿ.
ಭಯ.
ಒಂದ್ಸಲ ತಪ್ಪು ಮಾಡ್ಬಿಡಿ, ಅವಾಗ ಹೆಂಗ್ ಕರೆಕ್ಟ್ ಮಾಡ್ಕೋಬಹುದು ಗೊತ್ತಾಗುತ್ತೆ.
ಹಾ, ಅದ್ ಗೊತ್ತಾಗುತ್ತೆ ನಿಮ್ಗೆ ಭಯನ. ನಾನು ಅದಕ್ಕೆ ನಾನು ನಿಮ್ಗೆ ಅಲ್ಲಿ ಕೊಟ್ಟಿದ್ದು.
ಹೌದು,
ಏನಕ್ಕೆ ಕೊಟ್ಟಿದ್ದಂದ್ರೆ ನಿಮಗೆ ತುಂಬಾನೇ ಕೇಪಬಲ್ ಇದ್ದೀರಾ, ಎಷ್ಟೋ ಜನಕ್ಕೆ ಹೋಲ್ಸ್ಕೊಂಡ್ರೆ.
ಕರೆಕ್ಟ್. ಹೌದು
ನಾನ್ ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ, 16 ಜನ ಕೂರ್ಸಿ ಅಲ್ಲಿ ನಾನ್ ಹೇಳ್ತೀನಿ ನಿಮ್ಗೆ ಆ ಕೆಪಾಸಿಟಿ ಇದೆ.
ಹೌದು, ಆಯ್ತ್ರಿ.
ಮಾತಿಂದ.